ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸಹ ನಮ್ಮ ತಲೆ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಸಣ್ಣದೊಂದು ಪ್ರಯತ್ನ ಪಟ್ಟಿದ್ದೀನಿ ಪ್ರೊಡಕ್ಷನ್ ಮಾಡಬೇಕು ಅನ್ನೋದು. ಇನ್ನು ಅದನ್ನು ಅದು ಒಳ್ಳೇದಾದ್ರೂ ಒಳ್ಳೇದು ಮಾಡಿದ್ರೆ ಅಂತ ಚೆನ್ನಾಗಿದೆ ಅಂತ ಒಂದು ಬೆನ್ ತಟ್ಟಿ ಪ್ರೋತ್ಸಾಹಿಸಿ, ಚೆನ್ನಾಗಿಲ್ಲ ಅಂತಂದ್ರು ಮಗ ಇನ್ನು ಮುಂದಕ್ಕಾರ ಚೆನ್ನಾಗಿ ಮಾಡು ಅಂತನೋ ಬೆನ್ ತಟ್ಟಿ ಪ್ರೋತ್ಸಾಹಿಸಿ. ನಾನು ಎರಡೂ ರಿಸೀವ್ ಮಾಡೋಕ್ಕೆ ನಾನು ಸಿದ್ಧ. Thank you. ಇನ್ನು ಓಟು ನಿಮಗೆ ಬಿಟ್ಟಿದ್ದೀನಿ, ನಾನು ನೀವು ಹೆಂಗೆ ರಿಸೀವ್ ಮಾಡ್ಕೊಂಡು ಹೆಂಗೆ ಬೆಳೆಸ್ತೀರಾ ನಿಮಗೆ ಸೇರಿದ್ದು.
ಸರ್, ನಿಮ್ಮ ಜರ್ನಿನೇ ಒಂಥರ ರೋಚಕ. ನಮ್ಮ ಪ್ರವೀಣ್ ಸರ್ ಹೇಳ್ದಂಗೆ ಆಟೋ ಡ್ರೈವರ್ ಆಗಿ ಇಂಡಸ್ಟ್ರಿಗೆ ಬಂದು ಸ್ಟಂಟ್ ಮಾಸ್ಟರ್ ಆಗಿ ಒಂದಷ್ಟು ಸಕ್ಸಸ್ಸು, ಸೋಲು, ಗೆಲುವು, ವಿವಾದಗಳು ಎಲ್ಲದರ ನಡುವೆ ಈಗ ಇಂಡಿಯಾದಲ್ಲಿ number one stunt master. So ಬಹುತೇಕ ಆ, ಕನ್ನಡ ಬೇರೆ ಬೇರೆ ಭಾಷೆ ಎಲ್ಲ ಸ್ಟಾರ್ ಹೀರೋಗಳ ಜೊತೆ ಕೂಡ ಕೆಲಸ ಮಾಡಿ ಪ್ರೊಡಕ್ಷನ್ಗೆ ಬಂದಿದ್ದೀರಾ. ಏನ್ ಸರ್ ಇದು ಪ್ರೊಡಕ್ಷನ್ ಮಾಡ್ಬೇಕಂತ ಏನ್ ಅನ್ನಿಸ್ತು ಅಂತ?
ಇಲ್ಲ, ಅವಾಗಿಂದನೂ ನನಗೊಂದು ಆಸೆ ಇತ್ತು, ಯಾವುದೇ ಒಂದು ನಾನೇನೇ ಒಂದು ಕೆಲಸ ಮಾಡ್ತಾ, ಇವಾಗ ಎಕ್ಸಾಂಪಲ್ ಫೈಟ್ ಮಾಸ್ಟರ್ ಆದಾಗ್ಲೂ ನಾನು ಎಲ್ಲ ಈ ಎಕ್ವಿಪ್ಮೆಂಟ್ ಹೊಸ ಥರದ್ದು ಏನಾದ್ರು ಒಂದು ಎಕ್ವಿಪ್ಮೆಂಟ್ನ ಪರ್ಚೇಸ್ ಮಾಡೋದೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೆ. ನೀವು ನಂಬಲ್ಲ, ಶ್ರೀ ಅಂತ ಒಂದು ಸಿನಿಮಾ ಮಾಡ್ಬೇಕಾದ್ರೆ ನನ್ನ ಸ್ಯಾಲ್ರಿನ ದುಷ್ಯಂತ್ ಅವ್ರ ಹತ್ರ ನಾನು ಪೂರ್ತಿ ಒಂದೇ ಸರಿ ಅಮೌಂಟ್ ಇಸ್ಕೊಂಡು ಅದಕ್ಕೆ ಇನ್ನೂ ಪ್ಲಸ್ ಫಿಫ್ಟಿ ತೌಸಂಡ್ ಎಕ್ಸ್ಟ್ರಾ ಸಾಲ ಮಾಡಿಕೊಂಡು ಬ್ಯಾಂಕ್ ಹಾಕಿಂದನೇ ಅವಾಗ ಪೂರ್ತಿ ಒಂದಷ್ಟು ಐಟಮ್ ತೊಗೊಂಡ್ಬಂದಿದ್ದೆ. ನನಗೇನಂತಂದ್ರೆ ಒಂದು ಏನಾದರೂ ಒಂದು ಸಿನಿಮಾಗೆ ಒಂದು ಹೊಸ ಥರದ್ದು ಏನಾದ್ರು ಒಂದು ಸಿಗುತ್ತೆ, ಏನಾದ್ರು ಒಂದು ತೊಗೊಂಬರ್ಬೇಕು ಅಂತಂದ್ರೆ ಅದ್ರ ಒಂದು ಎಕ್ಸೈಟ್ಮೆಂಟ್ ಜಾಸ್ತಿ ತುಂಬ. ಏನಂದರೆ ಇವತ್ತಿಗೂ ನಾನು ಕಲಿಯೋಕೆ ಇಷ್ಟಪಡ್ತೀನಿ. ಏನೇ ಒಂದು ಯಾರೇ ಹೇಳಿರ್ಬೋದು, ಇವನ್ ರವಿ ಹೇಳಿರೋದ್ರೂ ನಾನು ಕೇಳೋಕೆ ಇಷ್ಟಪಡ್ತೀನಿ, ನರಸಿಂಹಣ್ಣ ಹೇಳಿದ್ರು ನಾನು ಕೇಳೋಕೆ ಇಷ್ಟಪಡ್ತೀನಿ, ಅನಿಲ್ ಹೇಳಿದ್ರು ಕೇಳೋಕೆ ಇಷ್ಟಪಡ್ತೀನಿ. ಏನಂತಂದರೆ ಕಲಿಕೆಗೆ ಕೊನೆ ಇಲ್ಲ, ಯಾವತ್ತಿಗೂ ಕೊನೆ ಇಲ್ಲ. ಆ ರೀತಿ ಬೆಳ್ಕೊಂಬಂದಂಥವನು ಈಗ ಸಿನಿಮಾ ಮಾಡಾದ್ಮೇಲೆ ಡೈರೆಕ್ಷನ್ ಮಾಡೋ ಇದು ಸಾರಿ ಫೈಟ್ ಮಾಸ್ಟರ್ ಆದಮೇಲೆ ಡೈರೆಕ್ಷನ್ ಮಾಡೋಣ ಅಂತ ಒಂದು ಅನ್ಕೊಂಡೆ. ಅಂದರೆ ಡೈರೆಕ್ಷನಲ್ಲಿ ಏನಿರುತ್ತೆ ಒಂದು ಚಾಲೆಂಜಿಂಗ್ ನೋಡೋಣ, ಒಂದು ಚಾಲೆಂಜ್ ತೊಗೊಳ್ಳೋಣ ಅಂದ್ಬಿಟ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡಿದೆ. ಬಟ್ ಡೈರೆಕ್ಷನ್ ಮಾಡಿದ್ಮೇಲೆ ಸತ್ಯ ಹೇಳ್ತಾ ಇದೀನಿ ಗೊತ್ತಾಯಿತು ಅದರದ ಒಂದು ವೆಯ್ಟ್ ಎಷ್ಟು, ಜವಾಬ್ದಾರಿ ಎಷ್ಟು ಅನ್ನೋದು ನಿಜವಾಗ್ಲೂ ಗೊತ್ತಾಯಿತು. ನಿಜವಾಗ್ಲೂ ಎಲ್ಲ ಡೈರೆಕ್ಟರ್ಗೂ ನನ್ನಿಂದ ಏನಾದ್ರು ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. Because of ಏನಂತಂದರೆ ಒಬ್ಬ ಡೈರೆಕ್ಟರ್ ಆದಮೇಲೆ ಅಷ್ಟೂ ಜನನ್ನ ಕರ್ಕೊಂಡು ಟ್ರಾವೆಲ್ ಮಾಡೋದಿದೆಯಲ್ಲ, ಅದು ತುಂಬ ತುಂಬ ಡಿಫಿಕಲ್ಟ್ ಕೆಲಸ. ನಿಜವಾಗ್ಲೂ ಅದು ಒಂದು ಒಂದು ದೊಡ್ಡ ಅನುಭವನೇ ನನಗೆ ಆಗಿರೋದು ಹೇಳ್ಬೇಕು ಅಂತ. ಅದಾದಮೇಲೆ ಒಂದು ಪ್ರೊಡಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡೆ. ಏನಂತಂದರೆ ಇವಾಗ ನನ್ನ ಇವಾಗ ನನ್ನ ನನ್ನ ಒಂದು ಮಟ್ಟಕ್ಕೆ ನೀವು ಕರ್ಕೊಂಡೋಗಿ ಬೆಳೆಸಿದ್ಮೇಲೆ ಒಂದು ರೇಂಜಿಗೆ ನಾನು ನನ್ನ ಫ್ಯಾಮಿಲಿ ನಂದು ಎಲ್ಲ ಏನೋ ಒಂದು ರೇಂಜಿಗೆ ನಾವು ಸೆಟ್ಲ್ ಆದ್ವಿ. ಬಟ್ ಇನ್ನು ಮಿಕ್ಕಿದ್ದು ಏನು ಮಾಡಬೇಕು ಅಂದರೆ ನನಗೆ ಬಂದಂಥ ಇಂಡಸ್ಟ್ರಿಗೆ ನಾನು ಏನೋ ಒಂದು ಮಾಡಬೇಕು, ಏನೋ ಒಂದು ಕೊಡುಗೆ ಮಾಡಬೇಕು ಅಂತ ಅಂದ್ಕೊಂಡು ಸರಿ ಪ್ರೊಡಕ್ಷನೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಇವಾಗ ರವಿಗೆ ಕೇಳಿ, ರವಿ ನಾನು ಜೊತೆಲಿ ಸುಮಾರು ಒಂದು ನಾಲ್ಕು ವರ್ಷದಿಂದ ಟ್ರಾವೆಲ್ ಮಾಡ್ತಾಯಿದ್ದೆ. ವಿಲನ್ ಸಿನಿಮಾ ಮುಂಚೆಯಿಂದ ನಾವು ಟ್ರಾವೆಲ್ ಮಾಡ್ತಾಯಿದ್ವಿ. ಬಟ್ ಟ್ರಾವೆಲ್ ಮಾಡ್ತಾ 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 ರವಿ ಒಂದು ಕತೆ ಹೇಳೋದು, ನಾನು ಸಿನಿಮಾ ಮಾಡ್ಬೇಕಾದ್ರೆ ಆ್ಯಕ್ಚುಲಿ ಇದು ಯಾವುದು ರುಸ್ತು ಮಾಡ್ಬೇಕಾರಿಂದ ಜೊತೆಲಿ ಕೂತ್ಕೊಂಡಿದ್ದಂತ ರವಿ. ಅಲ್ಲಿಂದ ಜೊತೆಲಿ ಕೂತ್ಕೊಂಡಾಗ ಅವ್ನಿಗೆ ಒಂದು ಐಡಿಯಾ ಬಂದಾಗ ಮಾಸ್ಟರ್ ಹಿಂಗೆ ಅನ್ಕೊಂಡಿದ್ದೀನಿ ಅಂತ ಒಂದು ಐಡಿಯಾ, ಒಂದು ಕತೆ ಲೈನ್ ಹೇಳ್ತಿದ್ದ. ಆ ಲೈನ್ ಕೇಳಿದಾಗ ಇನ್ನೊಂಚೂರು ಡೆವಲಪ್ ಮಾಡು ಅಂತ ಹೇಳ್ತಾ ಇದ್ದೆ. ಬಟ್ ಇವ್ರ ಜಾನರಲ್ಲಿ ನನಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಓಪನ್ ಆಗಿ ಹೇಳ್ತೀನಿ. ಬಟ್ ಒಂದು ರೇಂಜಿಗೆ ಇವನೇನೋ ತುಂಬ ಪ್ರಯತ್ನ ಪಟ್ಟು ಏನೋ ಒಂದು ಬರ್ಕೊಂಬಂದ. ಒಂದು ದಿವಸ ಹೋಗ್ಬಿಟ್ಟು ಮಾಸ್ಟರ್ ರಾಜ್ ಬಿ ಶೆಟ್ಟಿ ಸರ್ಗೆ ಹೇಳಿದ್ದೀನಿ, ಪ್ರೇಮ್ ಸಾರ್ ಕಡೆಯಿಂದ ಹೇಳಿದ್ದೀನಿ, ಹಿಂಗೆ ಕತೆ ಓಕೆ ಆಗಿದೆ ಅಂತ. ಸರಿ ಹೇಳಿದಾರಲ್ಲ, ಓಕೆ ಆಯಿತು, ಏನು ನೋಡೋಣ ನಡಿ ಅಂತ ಅಂದ್ಕೊಂಡ್ವಿ. ಬಟ್ ನಾನು ಕತೆ ಇನ್ನೂ ಫುಲ್ ಫ್ಲೆಜಾಗಿ ನಾನು ಕೇಳಿರಲಿಲ್ಲ. ಈ ಕೇಳಿ ಅವನಿಗೆ ನಾನು ಫುಲ್ ಫ್ಲೆಜಾಗಿ ಕೇಳಿರಲಿಲ್ಲ. ಬಟ್ ಆಯಿತು, ರಾಜ್ ಬಿ ಶೆಟ್ಟಿ ಸರ್ ಹೇಳಿದ್ದಾರೆ ಅಂತಂದರೆ ಮುಗ್ದೋಯ್ತು. ಯಾಕಂದರೆ ಅವರು ಆಲ್ರೆಡಿ ಗರುಡ ಗಮನ ನೀವು ನೋಡಿರ್ಬೋದು, ಒಂದು ಮೊಟ್ಟೆ ಕತೆ, ಆ ಥರದ ಒಂದು ಒಂದು ಬೇರೆ ಜಾನರ್ ಸಿನಿಮಾನೇ ಮಾಡಿರೋದ್ರಲ್ಲಿ ಒಂದು ಪರಿಣಿತರು ಅವ್ರು ಹೇಳ್ಬೇಕು ಅಂತಂದ್ರೆ. ಬಟ್ ರವಿ ಹೇಳಿರೋ ಕತೆ ಅವ್ರು ಇಷ್ಟಪಟ್ಟಿದ್ದಾರೆ ಅಂದರೆ ಏನೋ ಇದೆ ಇದರಲ್ಲಿ. ಸರ್ ನಾನು ಒಂದು ಹೊಸ ಜಾನರ್ಗೆ ಎಂಟ್ರಿ ಆಗಬೇಕು ಅಂತ ಅಂದ್ಬಿಟ್ಟು ನಡೆದಂಥ ಟ್ರಾವೆಲ್ಲೇ ಈ ಒಂದು ಪ್ರೊಡಕ್ಷನ್ ಸಂಸ್ಥೆ. ಬಟ್ ಇದಕ್ಕೆ ನನಗೆ ಸಾಥ್ ಕೊಟ್ಟಿದ್ದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಪ್ರೇಮ್ ಮತ್ತು ರಕ್ಷಿತಾ ಮೇಡಮ್ ಇವರಿಬ್ಬರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹಾಗೆ ನನ್ನ ಕೆ ವಿ ಎನ್ ಸುಪ್ರೀತ್ ಅವರು ಮತ್ತು ವೆಂಕಟ್ ಸರ್ ಇವರು ತುಂಬ ಸಹ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರೆಲ್ಲ ಒಂದು ಸಹಕಾರದಿಂದಲೇ ನಾನು ಒಂದು ಇಲ್ಲಿ ಗಂಟ ಒಂದು ಇದು ಬಂದಿದ್ದು. ಅದಾದಮೇಲೆ ನನ್ನ ಟೀಮ್ ಇದೆ, ನರಸಿಂಹ ಅವರಿಂದ ಹಿಡಿದು ಡೇವಿಡ್ ಅವರಿಂದ ಹಿಡಿದು ನನ್ನ ರೈಟರ್ಸಿಂದ ಹಿಡಿದು ಎಡಿಟ್ರಿಂದ ಹಿಡಿದು ನನ್ನ ಇ ಪಿ ಮಂಜುನಾಥಿಂದ ಹಿಡಿದು ಎಲ್ಲ ಪರ್ಮೆ ಪರ್ಮಿ ಆರ್ಟ್ ಡಿಪಾರ್ಟ್ಮೆಂಟು ಮೋಹನ್ನು ಎಲ್ಲ ನನ್ನೆಲ್ಲ ಟೀಮು ಡೈರೆಕ್ಷನ್ ಟೀಮಿಂದ ಹಿಡಿದು ಎಲ್ಲರೂ ಒಂದು ಸಹಕಾರ, ಹೊಸಬ್ರು ಎಲ್ಲ ಹೊಸಬ್ರು ಸೇರಿ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಇದು ರವಿ ವರ್ಮನ್ ಪ್ರಯತ್ನ ಅಲ್ಲ, ಎಲ್ಲರೂ ಸೇರಿಕೊಂಡು ಅವ್ರ ಜೊತೆಲಿ ನಾನು ಹೋಗಿದ್ದೀನಿ ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಸ್ಟರ್, ನೀವು ಪ್ರೊಡಕ್ಷನ್ ಮಾಡ್ತೀನಿ ಅಂದರೆ
ನೀವು ಹೇಳ್ದಂಗೆನೆ ನೀವು ಏನಂತಂದ್ರೆ ನೀವು ಹೇಳ್ದ ಹಾಗೇನೆ ನನಗೆ ಆಲ್ರೆಡಿ ತೆಲುಗಲ್ಲಿ ಒಂದು ಆಫರ್ ಬಂದಿತ್ತು. ತೆಲುಗಲ್ಲೇ ನಾನು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ಬಟ್ ಇವತ್ತಿಗೂ ನೀವು ಎಷ್ಟು ಜನ ಅಬ್ಸರ್ವ್ ಮಾಡಿದ್ರಲ್ಲ ಗೊತ್ತಿಲ್ಲ, ನಾನು ಫಸ್ಟ್ ಸಿನಿಮಾ ಆರ್ ರಾಜ್ಕುಮಾರ್ ಅದೆಲ್ಲ ಸಿನಿಮಾ ಮಾಡಿದಾಗ ರವಿ ವರ್ಮಾ ಫ್ರಮ್ ಬ್ಯಾಂಗ್ಳೂರ್ ಅಂತಲೇ ಹಾಕ್ಸ್ತಾ ಇದ್ದೆ ನನ್ನ ಟೈಟ್ಲು. ಜೈ ಹೋ, ಸಲ್ಮಾನ್ ಖಾನ್ ಸಿನಿಮಾ ಎಲ್ಲ ಮಾಡಿದಾಗ ರವಿ ವರ್ಮಾ ಫ್ರಮ್ ಬ್ಯಾಂಗ್ಳೂರ್ ಅಂತಲೇ ಹಾಕೋದು. ಏಂತಕ್ಕೆ ಅಂದರೆ ನಾನು ಏನೇ ಮಾಡಿದ್ರು ನನ್ನ ಕ ಇಲ್ಲಿಂದನೇ ನಾನು ಬೆಳೆದೋಗಿದ್ದು, ನಾನು ಕನ್ನಡ ಇಂಡಸ್ಟ್ರಿಯಿಂದಲೇ ಬೆಳೆದೋಗಿದ್ದು. ಈ ಕನ್ನಡ ಇಂಡಸ್ಟ್ರಿಲಿ ಏನಾದರೂ ಒಂದು ಮೊದಲನೇ ಹೆಜ್ಜೆ ಇಡಬೇಕು ಅನ್ನೋದೇ ನನ್ನ ಒಂದು ಆಸೆ. ಅದೇ ಟೈಮ್ಗೆ ನನ್ನ ರವಿ ಹೇಳಿದ ಕಥೆಯಲ್ಲಿ ನನ್ನ ಆ ವೆಯ್ಟ್ ತಡ್ಕೊಳ್ಳೋಂಥ ಒಂದು ಕೆಪಾಸಿಟಿ ಇದ್ದು, ಒಂದು ಬಜೆಟ್ ಇದ್ದು ನಾನು ಒಂದು ಸಿನಿಮಾ ಮಾಡ್ಬೋದು ಅಂತ ಅನ್ನಿಸ್ತು. ಅದ್ರ ತಕ್ಕನಾಗಿ ನಾನು ಬೇರೆ ರೀತಿ ಇದೆಲ್ಲ ಸಪೋರ್ಟ್ ತೊಗೊಂಡು, ಅದೇ ನಾನು ಹವಾಲೆ ಹೇಳ್ದಂಗೆ ಕೆ ವಿ ಎನ್ ಸರ್ ಕಡೆಯಿಂದ ಸಪೋರ್ಟ್, ಟೀಮಿಂದ ಸಪೋರ್ಟ್ ತೊಗೊಂಡು, ಸುಪ್ರೀತ್ ಅವ್ರ ಸಪೋರ್ಟ್ ತೊಗೊಂಡು, ನನ್ನ ಪ್ರೇಮ್ ಸರ್ ಕಡೆಯಿಂದ ಸಪೋರ್ಟ್ ತೊಗೊಂಡು ಈ ಒಂದು ಪ್ರಾಜೆಕ್ಟ್ನ ಮೂವ್ ಮಾಡಿದ್ದೆ.
ಸಾಕಷ್ಟು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀರಿ ಪ್ರೇಮ್ ಸರ್ ಜೊತೆಲಿ. ನೀವು ಸ್ವತಂತ್ರವಾಗಿ ನಿರ್ದೇಶನ ಮಾಡ್ಬೇಕಂದಾಗ ಪ್ರೇಮ್ ಸರ್ ಅವರ ಒಂದು ಇನ್ಪುಟ್ಸ್ ಯಾವ ಥರ ಇತ್ತು? ಕತೆ ನಿಮ್ಗೆ ಯಾಕೆ ಈ ರಾಜ್ ಬಿ ಶೆಟ್ಟರ್ಗೆ ಇದು ಒಂಥರ ಬೇರೆ ಜನರ ಒಂದು ಒಂದು ಸಿನಿಮಾ ಅಂತಾನೆ ಅನಿಸುತ್ತೆ, ಯಾಕಂದ್ರೆ ನಾವು ಟೀಸರ್ ನೋಡಿದಾಗ.
ಹೌದು, ಇದು ನಾನು ಕತೆ ಮಾಡ್ಬೇಕಾದ್ರೆ ಪ್ರೇಮ್ ಸರ್ ಜೊತೆ ಇದ್ದಾಗಲೇ ಅವರೇ ಹೇಳ್ತಾ ಇದ್ರು ಆಗಾಗ, ಏನೋ ಇನ್ನೂ ಎಷ್ಟು ದಿನ ಅಂತ ಜೊತೆಲೇ ಇರ್ತೀಯೋ, ಯಾವ್ದೋ ಒಂದು ಕತೆ ಮಾಡ್ಕೊಂಡು ಮುಂದೆ ಹೋಗೋದು ನೋಡ್ಬೇಕು ನೀನು ಅಂತ. ಸೊ ಆ ಪ್ರಯತ್ನದಲ್ಲಿ ಒಂದು ಕತೆ ಮಾಡಿಕೊಂಡು ಪ್ರೇಮ್ ಸರ್ ಜೊತೆ ಮಾತಾಡಿದೆ. ಅವ್ರಿಗೂ ಕತೆ ಹೇಳಿರಲಿಲ್ಲ. ಸರ್ ಒಂದು ಜಾನರ್ ಮಾಡ್ಕೊಂಡಿದ್ದೀನಿ, ನಂಗೆ ಒಂಚೂರು ರಾಜ್ ಬಿ ಶೆಟ್ಟಿದು ಡೇಟ್ ಇಸ್ಕೊಡ್ಬೇಕು ಸರ್ ಅಂತ. ಹೌದಾ ಆಯ್ತು ಅಂತ ಒಂದೇ ಮಾತಿಗೆ ಅವ್ರು ಫೋನ್ ಮಾಡಿದ್ರು. ಅಲ್ಲಿಂದ ರಾಜ್ ಬಿ ಶೆಟ್ಟಿ ಸರು, ಸರ್ ನಿಮ್ಮ ಹುಡುಗ ಅಂದರೆ ಒಂದ್ಸರಿ ಕಳಿಸಿ ಮಾತಾಡ್ತೀನಿ ಅಂತ ಹೇಳಿದ್ರು. ಸೊ ಹೋದೆ, ರಾಜ್ ಸರ್ ಹತ್ರ ಹೋಗಿ ಕತೆ ಹೇಳಿದೆ. ಒಂಚೂರು ಚೆನ್ನಾಗಿದೆ, ನನಗೂ ಇದುವರೆಗೂ ಮಾಡದೇ ಇರೋ ಪಾತ್ರ ಒಂದಿದೆ, ಇದನ್ನೇ ಮಾಡೋಣ ಅನ್ನೋ ಥರ ಒಂದು ಅವ್ರು ಒಪ್ಕೊಂಡ್ರು. ಸೊ ಆ ಇದ್ರ ಮೇಲೇ ಅದು ಸ್ಟಾರ್ಟ್ ಆಗಿದ್ದು. ಎಲ್ಲದಕ್ಕೂ ಕಾರಣ ಪ್ರೇಮ್ ಸರ್. ಅದಾದಮೇಲೆ ಯಾರು ಇದನ್ನ ಯಾರು ಟೇಕ್ ಓವರ್ ಮಾಡ್ತಾರೆ ಅಂತ ಬಂದಾಗ ನನಗೆ ಮಾಸ್ಟ್ರು ರುಸ್ತುಮ್ ರುಸ್ತುಮ್ ಅದಕ್ಕೂ ಮುಂಚೆಯಿಂದನೂ ಪರಿಚಯನೇ, ತುಂಬ ಕ್ಲೋಸ್ ಆಗಿದ್ವಿ, ಎಲ್ಲ ವಿಷಯಗಳನ್ನು ಶೇರ್ ಮಾಡ್ತಿದ್ದೆ. ಈ ಥರ ಇರ್ಬೇಕಾದ್ರೆ ಸ ಮಾಸ್ಟರ್ ಈ ಥರ ಒಂದು ಪ್ರಾಜೆಕ್ಟ್ ಇದೆ, ರಾಜ್ ಬಿ ಶೆಟ್ಟಿ ಅವರು ಹೀರೋ, ನೀವೇನಾದರೂ ಒಂದು ಕೈ ಜೋಡ್ಸಂಗಿದ್ರೆ ಮಾಡೋಣ ಮಾಸ್ಟರ್ ಅಂತ ಹೇಳಿ. ಆ ಮಾಸ್ಟರ್ ಹೇಳಿದ್ರು, ನೋಡೋ ನಾನು ಈಗ ಈ ಟೈಮಲ್ಲಿ ಪ್ರೊಡಕ್ಷನ್ ಮಾಡಬೇಕು ಅಂತಲೇ ಇದ್ದೀನಿ, ಏನಂತ ನೋಡಿಕೊಂಡು ಒಂಚೂರು ಬಡ್ಜೆಟಲ್ಲಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಂಗಿದ್ರೆ ಮುಂದೆ ಹೋಗೋಣ ಕಣೋ ಅಂತ ಹೇಳಿದ್ರು. ನಾನು ಮಾಸ್ಟರ್ಗೆ ಒಂದು ಮಾತು ಹೇಳಿದೆ, ಮಾಸ್ಟರ್ ನಾನು ಏನು ಬಡ್ಜೆಟ್ ಹೇಳ್ತೀನೋ ಆ ಬಡ್ಜೆಟ್ ಒಳಗೆ ಮುಗಿಸ್ಕೊಡ್ತೀನಿ ಅಂತ. ಅದೇ ಥರ ಮಾಸ್ಟ್ರು ನಾನು ಏನು ಬಡ್ಜೆಟ್ ಹೇಳೋದನ್ನ ಅದಕ್ಕಿಂತ ನೀಟಾಗಿ ಅದರಲ್ಲೇ ಅವರೇ ಬಂದು ನಿಂತ್ಕೊಂಡು ಎಲ್ಲ ಮಾಡ್ಕೊಟ್ಬಿಟ್ರು. ನನಗೆ ಮಾಸ್ಟ್ರು ಸಿಕ್ಕಿರೋದು ಎಷ್ಟು ಹೆಲ್ಪ್ ಆಯಿತು ಅಂದರೆ, ಟೆಕ್ನಿಕಲಿ ಕೆಲವೊಂದು ವಿಷಯಗಳೆಲ್ಲ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಕೆಲವೊಂದು ನಾವು ಪ್ರೇಮ್ ಸರ್ ಜೊತೆ ಇದ್ದೀವಿ ಅಂತ ಹೇಳಿದ್ರೆ ಗೊತ್ತಾಗುತ್ತಲ್ಲ, ಸ್ವಲ್ಪ ಬಡ್ಜೆಟು ಏನೇ ಮಾಡಬೇಕಾದ್ರೂ ನಂಗೆ ಬೇಕು, ಹಿಂಗೆ ಬೇಕು, ಅದು ಬೇಕು, ಇದು ಬೇಕು, ಅದೆಲ್ಲ ಅಲ್ಲ ಕಣೋ ಸಿನಿಮಾ, ಬಾ ನಾನು ಹಿಂಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಒಂದು ನೀಟಾಗಿ ಒಂದು ಪ್ಲ್ಯಾನಿಂಗ್ ಕೊಟ್ಟು ಎಲ್ಲ ಮಾಡಿ ನೀನು ಹೋಗಿ ಶೂಟಿಂಗ್ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ರು. ಇದು ಬಿಟ್ಟು ಇದುವರೆಗೂ ನಾನು ಶೂಟಿಂಗ್ ಮುಗಿಸಿ ಎಲ್ಲ ಬಂದಿರೋವರೆಗೂ ಒಂದು ದಿವಸನೂ ಸೆಟ್ಟಿಗೆ ಬಂದು ನೀನು ಹಂಗೆ ಮಾಡ್ತಾ ಇದೀಯಾ ಹಿಂಗೆ ಮಾಡ್ತಾ ಇದೀಯ ಅಂತ ಒಂದು ಮಾತು ಹೇಳಿಲ್ಲ. ನೀನು ಮಾಡ್ಕೊಂಬ, ಅದು ಏನೇ ಇದ್ರು ನಿನ್ನನೇ ಬರ, ನಂದೇನಿದೆಯೋ ಪ್ರೊಡಕ್ಷನ್ ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ, ದೇವ್ರು ನೋಡ್ಕೊಳ್ತಾನೆ ಮುಂದೆ, ಅವ್ನು ಮಾಡ್ತಾನೆ, ಏ ಚೆನ್ನಾಗಿತ್ತು ಅಂದರೆ ಕೊಡ್ತಾನೆ, ಇಲ್ಲ ಅಂದರೆ ನಿನ್ನನೇ ಬರ, ನಿನ್ನ ಪಿಕ್ಚರ್ ಏನಾಗುತ್ತೆ ನೀನು ನೋಡ್ಕೋಬೇಕು, ಇದು ಆ್ಯಕ್ಚುಲಿ ಹೇಳಿದ್ರೆ ನಿನ್ನ ಕೂಸು ಇದು ಅಂತಲೇ ಹೇಳಿ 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 ಇಷ್ಟು ದಿನವರೆಗೂ ಕರ್ಕೊಂಬಂದಿದ್ದಾರೆ.
ಥಿಯೇಟ್ರು ರಿಲೀ ನಿಮ್ಮ ಟೈಟ್ಲು ಕೂಡ ಆರು. ಸೊ ಎಷ್ಟು ಸೇಫ್ ಇದ್ದೀರಾ ಅಂತ?
ತ್ರಿಬಲ್ ಆರ್ ಹೌದು. ಬಟ್ ಏನಂತಂದ್ರೆ ಬಿಸ್ನೆಸ್ ಅನ್ನೋದು ಯೋಚನೆ ಮಾಡ್ಕೊಂಡೆ ಸಿನಿಮಾ ಮಾಡಿಲ್ಲ ನಾವು.
Bluetooth mode.
actually ಒಂದು ಮಾಡಿದೀವಿ ನಾವು cinema, ಅದು ಸಕ್ಸಸ್ ಕೊಡೋದು ಬಿಡೋದು ಭಗವಂತನಿಗೆ ಸೇರಿರೋದು.
F M mode. Line in mode.
ನಮ್ಮ ಪ್ರಯತ್ನ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡಿಲ್ಲ. ಸೊ ನೋಡೋಣ ಇನ್ನು ಮಿಕ್ಕಿದ ಏನಾಗುತ್ತೆ ಎಲ್ಲ ನೀವುಗಳಿದ್ರಲ್ಲ, ನಿಮ್ಮ ಸಪೋರ್ಟು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತಿನ ಸಹ ನಾನು ರವಿವರ್ಮ ಏನು ನೀವು ಹೇಳ್ತಿರಲ್ಲ, ಬಾಲಿವುಡ್ ಹೋಗಿದ್ದೀನಿ, ಟಾಲಿವುಡ್ ಹೋಗಿದ್ದೀನಿ, ಆಲ್ ಇಂಡಿಯಾ ಫುಲ್ ಹೆಸರು ಮಾಡಿದ್ದೀನಿ ಅಂತಂದರೆ ನೀವುಗಳು ಯಾರೂ ಇಲ್ಲ ಅಂತಂದ್ರೆ ನಾನು ಹೆಸರು ಮಾಡ್ತಿರ್ಲಿಲ್ಲ. ಅಂದರೆ ಎಲ್ಲೋ ಒಂದು ಸಣ್ಣ ಕರ್ನಾಟಕದಲ್ಲಿ ಎಲ್ಲೋ ಒಂದು ಪ್ರತಿಭೆನ ಕರ್ಕೊಂಡೋಗಿ ಇಲ್ಲಿ ಗಂಟ ಬೆಳೀತಾವನೆ ಅನ್ನೋದು ಒಂದು ಚೂರು ನೀವು ಎತ್ತಿ ತೋರಿಸಿರೋದಕ್ಕೆ ಎಲ್ಲ ಕಡೆ ನನ್ನ ನೋಡಿ ರಿಜಿಸ್ಟರ್ ಆಗಿ ನಾನು ಇಲ್ಲಿ ಗಂಟ ಬಂದಿರೋದು. ಅದನ್ನೇ ನಾನು ನಂಬಿಕೆ ಇಟ್ಕೊಂಡು ನಾನು ಬಂದಿದ್ದೀನಿ. ನೀವುಗಳೆಲ್ಲ ಬೆನ್ ತಟ್ಟಿ ಪ್ರೋತ್ಸಾಹಿಸಿದ್ರೆ ಇದನ್ನ ಹಂಗೆ ಇನ್ನು ಮುಂದಕ್ಕೆ ಕಂಟಿನ್ಯೂ ಹಾಕೊಂಡು ಮಾಡ್ಕೊಂಡು ಹೋಗ್ತೀನಿ. ಬಟ್ ಇವಾಗ ಇವನು ಹೇಳ್ದ, ಈಗ ಇವನು ಕತೆ ಮಾಡಿದ್ರು, ಮತ್ತು ಕೆ ವಿ ಎನ್ ಸರ್ ಕಡೆಯಿಂದ ಒಂದಷ್ಟು ಸಹಾಯ ಆಯಿತು, ಪ್ರೇಮ್ ಸರಿಂದ ಕಡೆ. ಬಟ್ ಹಣ ಇದ್ರೇ ಎಲ್ಲ ಆಗ್ಬಿಡುತ್ತೆ ಅನ್ನೋದಲ್ಲ. ಬಟ್ ನನ್ನ ಹಿಂದೆ ನಿಂತವರು ಒಬ್ಬ ಕ್ಯಾಮ್ರಾಮ್ಯಾನ್ ಮತ್ತು ನನ್ನ ಎಲ್ಲ ಆರ್ಟಿಸ್ಟ್ಗಳು, ಓಪನ್ ಆಗಿ ಹೇಳ್ತಾನೆ, ಪ್ರತಿಯೊಬ್ಬರು ವೆಲ್ ಕೋಆಪ್ರೇಟೆಡ್, ಎಲ್ಲ ಪ್ರತಿಯೊಬ್ಬ ಆ್ಯಕ್ಟ್ರಸ್ಸು, ಆ್ಯಕ್ಟ್ರುಗಳು ಎಲ್ಲರೂ, ಮತ್ತು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗಳು, ಒಬ್ಬೊಬ್ರದ್ದು ಹೆಸರು ಹೇಳ್ಕೊಂಡು ಹೋದರೆ ತುಂಬ ದೊಡ್ಡ ಲಿಸ್ಟ್ ಇದೆ. ಕ್ಯಾಮ್ರಾಮನ್ನಿಂದ ಹಿಡಿದು, ನರಸಿಂಹ ಅವರಿಂದ ಹಿಡಿದು, ನನ್ನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಿಂದ ಹಿಡಿದು, ಪರ್ಮಿ ಆರ್ಟ್ ಡಿಪಾರ್ಟ್ಮೆಂಟಿಂದ ಹಿಡಿದು, ನನ್ನ ಮೋಹನ್ ಬಿಕೆರೆ ಕಡೆಯಿಂದ ಹಿಡಿದು, ಎಲ್ಲ ಎಡಿಟ್ರಿಂದ ಹಿಡಿದು, ಮತ್ತು ಡ್ಯಾನ್ಸ್ ಮಾಸ್ಟ್ರು ಒಬ್ಬ ಹುಡುಗ ರಾಹುಲ್ ಅಂತ ಒಬ್ಬ ಹುಡುಗ ಅವರಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲ ಟೆಕ್ನಿಷಿಯನ್ಸು ತುಂಬ ಪ್ರೀತಿಯಿಂದ ಕೆಲಸ ಮಾಡಿದ್ರು.
ರಾಹುಲ್ ಹೊಸದಾಗಿ
ಇವಾಗ ನೀವಷ್ಟೇ ನೋಡಿದ್ರಿ, ಇವಾಗ ಇಲ್ಲಿ ಎಷ್ಟು ಜನ ನನ್ನ ಬರ್ತಡೇಗೆ ಬಂದಿದ್ದಾರೆ, ಅದೇ ಪ್ರೀತಿ ನಾನು ಸಂಪಾದನೆ ಮಾಡಿರೋದು. ಆ ಪ್ರೀತಿನೇ ರಕ್ಕಸ ಪರ್ವ.
ಸೊ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಮಾತ್ರ ಕೆಲಸ ಮಾಡಿದ್ರೆ ಇಲ್ಲ ಇಲ್ಲೂ ಏನಾದರೂ ಟೆಕ್ನಿಕಲ್ ಆಗಿ ವರ್ಕ್ ಮಾಡಿದ್ರ?
ಅಲ್ಲ ಅಲ್ಲ ಅಫ್ಕೋರ್ಸ್ ಫೈಟ್ ಅಲ್ಲ, ನೀವು ಹೇಳಿದ್ರಲ್ಲ ಇಂಡಿಯಾಗೆ ನಂಬರ್ ಒನ್ ಫೈಟ್ ಮಾಸ್ಟ್ರು, ಇಷ್ಟು ಲೆವೆಲಿಂದ ಅಲ್ಲಿವರೆಗೂ ಹೋಗಿದ್ದೀರಂತ.
ಅಫ್ಕೋರ್ಸ್ ನನ್ನ ನನ್ನ ಕಲೆ ನಾನೇನು ಬಿಡೋಕ್ಕಾಗುತ್ತೆ,
ನನ್ನ ಪ್ರೊಡಕ್ಷನ್ಗೆ ಅದು ಅವ್ರ ಪ್ರೊಡಕ್ಷನ್ಗೆ ನನ್ನ ಪಿಕ್ಚರ್ಗೆ ಅವ್ರು ಕರ್ಕೊಂಬರ್ದೇ ಇದ್ರೆ ಹೇಗಾಗುತ್ತೆ? ಮಾಸ್ಟರ್ ಅದು ಆಪ್ಷನ್ ಕೊಟ್ಟರು, ನೋಡ ನನ್ನ ಪಿಕ್ಚರ್ಗೆ ಆದ್ರೂ ಪರವಾಗಿಲ್ಲ, ಹೊಸ ಯಾರಾದ್ರು ಒಂದು ಮಾಸ್ಟರ್ಗೆ ಅವಕಾಶ ಕೊಡೋ, ನನ್ನ ಪಿಕ್ಚರಲ್ಲಿ ಯಾರಿಗೋ ಇನ್ನೊಬ್ರಿಗೆ ಅವಕಾಶ ಕೊಡ್ತೀನಿ ಅಂತ ಒಂದು ಹೊರಗಡೆ ಮಾತು ಮಾತು ಬರುತ್ತೆ ಅಂತ.
ಬೇರೆಯವ್ರು ಕೊಡ್ತೀನಿ ಮಾಡ್ಕೊಳ್ಳಿ.
ಅಪ್ಪ ನಾನು ಬಂದಿರೋದೇ ನಿಮ್ಮ ಹತ್ರ ಈ ಥರ ವಿಷಯ ಟೆಕ್ನಿಕಲ್ ವಿಷಯಗಳಿಗೆ, ದಯವಿಟ್ಟು ಈ ಒಂದು ಫೈಟ್ ಮಾತ್ರ ನೀಟಾಗಿ ಮಾಡ್ಕೊಟ್ಬಿಡಿ ಮಾಸ್ಟರ್ ಅಂತ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹೆಂಗೆ ಹೇಳೋದು, ಹೊಸ ಪ್ರಯತ್ನನೇ. ಇದರಲ್ಲಿರೋ ಫೈಟು ನೀವು ಯಾವ ಪಿಕ್ಚರ್ಗೂ ನೀವು ನೋಡಿರಲ್ಲ, ಆ ಥರ ಒಂದು ಫೈಟ್ ಮಾಸ್ಟರ್ನ ಫೈಟ್ನ ತೆಕ್ಕೊಟ್ಟಿದ್ದಾರೆ ಮಾಸ್ಟರ್.
ಆ್ಯಕ್ಚುಲಿ ನನ್ನ ಡೈರೆಕ್ಷನ್ ಸಿನಿಮಾದಲ್ಲೇ ನಾನು ಇನ್ನೊಬ್ಬರನ್ನ ಲಾಂಚ್ ಮಾಡಿದ್ದೀನಿ. ಇವನ್ ಸಿನಿಮಾದಲ್ಲಿ ನಾನು ನಾನು ಫೈಟರ್ ಆಗಿ ಫೈಟ್ ಮಾಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ.
ಅಲ್ಲ, ಆಗಬೇಕು.
ಸೊ ಸಿನಿಮಾ ಈಗ ಆಲ್ರೆಡಿ ಎಲ್ಲ ರೆಡಿ ಇರುತ್ತೆ. ಸೊ ನಿಮ್ಮಲ್ಲಿ ಒಬ್ಬ ಡೈರೆಕ್ಟರ್ ಇದ್ದಾರೆ, ಪ್ರೊಡ್ಯೂಸರ್ ಇದ್ದಾರೆ, ಸ್ಟಂಟ್ ಮಾಸ್ಟರ್ ಇದ್ದಾರೆ. ಸೊ ಸಿನಿಮಾ ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತಿದೆ ಮಾಸ್ಟರ್?
ನನಗೆ ನನಗೆ ಅದೇ ಹೇಳ್ತಾರಲ್ಲ, ಹೆತ್ತವ್ರಿಗೆ ಹೆಗ್ಣ ಮುದ್ದು ಅನ್ನಂಗೆ ನನಗೆ ಚೆನ್ನಾಗಿ ಕಾಣ್ತಾ ಇದೆ. ಏನಂದಿದ ಅದನ್ನು ಪ್ರಾಪರಾಗಿ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಇದರಲ್ಲಿ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಿರೋದು ಅಂತಂದರೆ ನನ್ನ ಕ್ಯಾಮ್ರಾಮನ್. ಅಂದರೆ ಒಂದು ಬೇರೆ ಥರದ ಒಂದು ಜಾನರ್, ಬೇರೆ ಥರದ ಒಂದು ಅಂದರೆ ಲೊಕೇಶನ್ಸ್ಗಳು, ನೀವೆಲ್ಲೂ ನಮ್ಮ ಕರ್ನಾಟಕದಲ್ಲಿ ಈ ಥರದೊಂದು ವಿಲೇಜನ್ನು ಹಿಂಗೂ ತೋರಿಸ್ಬೋದ ಅನ್ನೋ ರೀತಿಲಿ ಒಂದು ಕೆಲಸ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಸಣ್ಣ ಸಣ್ಣ ಹಳ್ಳಿಗಳೇ ನಾವು ಮಾಡಿದ್ದು, ಮಳವಳ್ಳಿಯ ಕಡೆ, ಮತ್ತು ಇನ್ಯಾವುದೋಗಿ ನಾವು ಮಹದೇಶ್ವರನ ಬೆಟ್ಟ, ಚಾಮರಾಜನಗರ, ಆ ಸರೌಂಡಿಂಗಲ್ಲೇ ಹೋಗಿ ಮಾಡಿರೋಂಥದ್ದು. ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಅದೇ ಎಂಟೈರ್ ಟೀಮ್ನ ಒಂದು ಎಫರ್ಟೇ ಈ ಸಿನಿಮಾ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನೀವು ಡ- ನಿಮ್ಮ ಗುರುಗಳ ಥರನೇ ಚಾಮರಾಜನಗರ ಲ್ಯಾಂಗ್ ಲ್ಯಾಂಗ್ವೇಜ್ನ ಹಿಡಿದಿದ್ದೀರಾ ಇದರಲ್ಲೂ?
ಅಲ್ಲ, ಚಾಮರಾಜನಗರ ಲ್ಯಾಂಗ್ವೇಜ್ ಅಲ್ಲ, ಕತೆಗೆ ಅದೇ ಬೇಕಾಗಿದೆ.
ಹೌದು. ಅಲ್ಲ, ಇನ್ನೊಂದು ಏನಂದ್ರೆ ಇವಾಗ ರಾಜ್ ಬಿ ಶೆಟ್ಟಿ ಸರ್ ಅಂತಂದ್ರೆ ಎಲ್ಲರೂ ಕರಾವಳಿ ಸೈಡು, ಮಂಗಳೂರು ಸೈಡೇ ಇರುತ್ತೆ ಅನ್ನೋದು ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ. ಫಸ್ಟ್ ಟೈಮ್ ಅವ್ರಿಗೂ ಒಂದು ಹೊಸ ಥರದ ಒಂದು ಲ್ಯಾಂಗ್ವೇಜ್ ಮಾತಾಡುವಂಥ ಒಂದು ಪ್ರಯತ್ನ ಪ ಪಡಿಸಿದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಅನಿರುದ್ಧ ಒಂದೊಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಮಾತಾಡಲಿ ಬಿಡಿ ಎಲ್ಲ.
ಮತ್ತೆ ಪ್ಲೀಸ್ ಹೇಳಿ.
ಪ್ಲೀಸ್ ಕ್ಯಾಮ್ರಾಮ್ಯಾನ್ ಮಾತಾಡಿ ಏನಂತ ಹೇಳಿ ನಿಮ್ಗೇನೋ ಕೊಟ್ಟು ಅವ್ರಿಗ ಇಲ್ಲ, ಅವ್ರಿಗೆ ಬಲ್ ಬಂದ್ಬಿಡ್ಲಿ, ನಾವು ಅಲ್ಲಿ ಹೋಗೋಣ.
ಸರ್ ಮೈಕ್ ಹಂಗೆ ತಳ್ಬಿಡಿ ಸರ್.
ಹಾಂ, ನೀವು ಸೆಂಟರ್ ಬನ್ನಿ, ಫೋಕಸ್ ಅಲ್ಲಿ ಇರುತ್ತೆ. ಇರಲಿ.
ಹೇಳೋದಿದ್ರೆ ಕೇಳಿ, ಇಲ್ಲ ಹೇಳ್ಬಿಡುವ.
ಎಲ್ರಿಗೂ ನಮಸ್ಕಾರ. Happy birthday master.
Thank you.
ಇದು ಆ್ಯಕ್ಚುಲಿ ಸಿನಿಮಾ ಬಂದ್ಬಿಟ್ಟು ಟೆಕ್ನಿಷಿಯನ್ ಸಿನಿಮಾ ಇದು. It's completely not corporated ಅಥವಾ ಬೇರೆ ಥರದ್ದಲ್ಲ. ರವಿವರ್ಮ ಮಾಸ್ಟರ್ ಒಂದು ಸಿನಿಮಾನ ಕತೆ ಕೇಳಿಬಿಟ್ಟು ಒಂದು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಡೆಫಿನೆಟ್ ಆಗಿ ಅವ್ರು ಖಂಡಿತವಾಗ್ಲೂ ಅದನ್ನು ಇಷ್ಟಪಟ್ಟು ಪ್ರೊಡ್ಯೂಸ್ ಮಾಡಿರೋಂಥ ಸಿನಿಮಾ. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಮಾಸ್ಟರ್ ಬಂದ್ಬಿಟ್ಟು ನಮ್ಮ ಸಿನಿಮಾದಲ್ಲಿ ಸ್ಟಂಟ್ ಮಾಡೋದು ಬಡ್ಜೆಟಲ್ಲಿ I think ಅದು ಬೇರೆ ಲೆವೆಲಲ್ಲಿರುತ್ತೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ನಮ್ಮ ಡೈರೆಕ್ಟರ್ ರವಿ ಅವರು ಮೊದಲನೇ ಸಿನಿಮಾ ಅಂತೇಳಿ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ತುಂಬ ಎಫರ್ಟ್ ಹಾಕಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಆರ್ಟಿಸ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಎಂಟೈರ್ ನನ್ನ ಟೀಮು, ಟೆಕ್ನಿಕಲ್ ಟೀಮು, ಇದು not a small budget movie, actually ತುಂಬ ದೊಡ್ಡ ಮೂವಿ. ಯಾಕಂದರೆ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಕೆಲಸ ಮಾಡಿರೋದು. ಬಟ್ ತುಂಬ ಹ್ಯಾಪಿ ಇದೆ, ಚೆನ್ನಾಗಿ ಬಂದಿದೆ ಸಿನಿಮಾ. Thank you.
ನಾ ಮನೆಯಿಂದ ಬರಬೇಕಿದ್ರೆ ಯೋಚನೆ ಮಾಡಿದೆ, ಈ ಥರ ಅಕಸ್ಮಾತ್ ಸ್ಟೇಜಲ್ಲಿ ಕೂರಿಸಿದ್ರೆ ಏನು ಮಾತಾಡೋದಪ್ಪ ಅಂತ ಹೇಳಿ ಒಂದಷ್ಟು ವಿಷಯಗಳು ತಲೆಯಲ್ಲಿ ಇಟ್ಕೊಂಡಿದ್ದೆ. ಬಟ್ ಇವಾಗ ಇಲ್ಲಿ ಕೂತ್ಕೊಂಡಾಗ ನಂಗೆ ಅನ್ಸೋದು, ಇಲ್ಲಿ ಕೂರೋಕೆ ಕಾರಣ ಆಗಿರೋ ಎಲ್ರಿಗೂ thank you ಹೇಳೋದು ಅಷ್ಟೇ ನನ್ನ ಕೆಲಸ ಅಂತ ಅನ್ಸುತ್ತೆ. ಸೊ ಮೊದಲನೇದಾಗಿ ನನ್ನ ಡೈರೆಕ್ಟರ್ ರವಿ ಸರ್. ಆಡಿಷನ್ಗೆ ನಾನು ಬಂದಾಗ ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಬರೋಕೆ ಮುಂಚೆ ಸರ್ಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಸೊ ಆ ಆ ಒಂದು ಕಾನ್ಫಿಡೆನ್ಸಿಂದ ನನಗೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ thank you Ravi sir. And master ಕೂಡ ಅದೇ ಕಾನ್ಫಿಡೆನ್ಸ್ನ ನಂಬಿ ಆ, ಆ, ಮಾಡ್ತೀಯ ಮಗ ಮಾಡು ಅಂತ ಹೇಳಿ ಒಂದು ಧೈರ್ಯ ಕೊಟ್ಟು ಲೈಕ್ ಈ ಪಾತ್ರ ಕೊಟ್ಟಿದ್ದಕ್ಕೆ thank you master. ಅಷ್ಟೇ ಅಲ್ಲ, ಸೆಟ್ಟಲ್ಲಿ ಫೈಟ್ ಹೇಳ್ಕೊಟ್ಟಿದ್ದಷ್ಟೇ ಅಲ್ಲದೆ ಊಟ ಮಾಡಬೇಕಿದ್ರೆ ಒಂದು ಅನ್ನ ಹಾಕಿದ್ದಾರೆ. ಸೊ ಅದ್ರ ಋಣ ಕೂಡ ಯಾವತ್ತೂ ಇರುತ್ತೆ ಮಾಸ್ಟರ್. ಆಮೇಲೆ ಮುಖ್ಯವಾಗಿ ರಾಜ್ ಸರ್, ಅವರಿಲ್ಲ ನನಗೆ ಆ, ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡೋಕೆ ಆಗ್ತಿರಲಿಲ್ಲ. ಸೊ ಎಲ್ಲರಿಗೂ ತುಂಬ thank you. ಸಿನಿಮಾಗೋಸ್ಕರ ಕೆಲಸ ಮಾಡಿದವರು ಎಲ್ಲರಿಗೂ thank you. ಒಬ್ಬ ಆ್ಯಕ್ಟರ್ ಆಗಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಿಕ್ಕಿದೆ. ಸೊ ಎಸ್, ಎಲ್ಲರಿಗೂ ಒಳ್ಳೇದಾಗಲಿ, ಸಿನಿಮಾಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you so much.
ಮಾಧ್ಯಮದವ್ರಿಗೆಲ್ಲರಿಗೂ ನಮಸ್ಕಾರ, ಹೊಸ ವರ್ಷ ಶುಭಾಶಯಗಳು. ನಾನು ವಿಶೇಷವಾಗಿ ಹೇಳ್ಬೇಕಂದ್ರೆ ರವಿವರ್ಮ ಸರ್ ಎಲ್ಲರಿಗೂ ಮಾಸ್ಟರ್ ಆಗಿರ್ಬೋದು, ಎಲ್ಲರಿಗೂ ಡೈರೆಕ್ಟರ್ ಆಗಿರ್ಬೋದು. ನನ್ನ ಅವರೊಬ್ಬರು ಮನೆ ಸದಸ್ಯರಲ್ಲಿ ಒಬ್ಬ ಬ್ರದರ್ ಥರ ಅವರು. ನನಗೆ ಪ್ರತಿ ಒಂದರಲ್ಲೂ ಕೂಡ ಸಪೋರ್ಟಿವ್ ಆಗಿ ನಾನು ಸಾಕಷ್ಟು ವರ್ಷಗಳಿಂದ, ಹೆಚ್ಚು ಕಮ್ಮಿ ನಾನು ಇನ್ನೂ ಮ್ಯಾನೇಜರ್ ಆಗೋಕ್ಕೆ ಮೊದಲಿಂದನೂ ನನಗೆ ಪರಿಚಯ ಇದೆ. ಅಲ್ಲಿಂದನೂ ಇವತ್ತಿನವರೆಗೂ ಅಲ್ಲಿ ಏನು ಪರಿಚಯದಲ್ಲಿ ನಾನು ಮೊದಲು ಅವ್ರನ್ನ ಪರಿಚಯ ಮಾಡಿಕೊಂಡಿದ್ದು ಈ ಕ್ಷಣದವರೆಗೂ ನಾನು ಬಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಇವತ್ತಿನವರೆಗೂ ಅವ್ರು ಅದೇ ಒಂದು ಒಂದು ಬಾಂಡಿಂಗ್ ಅಂತ ಇಟ್ಕೊಂಡು ಬಂದಿದ್ದಾರೆ. ಈ ಒಂದು ಕತೆ ಮಾಡಿದಾಗ ಇದನ್ನೊಂದು ಈ ಸಿನಿಮಾ ಮಾಡ್ತಾ ಇದೀವಣ್ಣ, ಈ ಥರ ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡ್ಬೇಕಂದ್ರೆ ಎರಡನೇ ಥಾಟ್ ಇಲ್ಲ. ಯಾಕಂದರೆ ಒಂದು ಸಂಘ ಅಂತ ಓಪನ್ ಮಾಡಿದ್ರೆ ಆ ಅಧ್ಯಕ್ಷರು ಅನ್ನೋರು ನಮ್ಮವರೇ ಆದಾಗ ನಮ್ಗೆ ಸಂತೋಷ.
ಆ ಅಧ್ಯಕ್ಷನ ಪೋಸ್ಟ್ ಅನ್ನೋದೇ ನಾವು ರವಿವರ್ಮ ಸರ್ ಕೊಟ್ಟಿದ್ದು. ಯಾಕಂದ್ರೆ ಅವ್ರು ಯಾವ ರೀತಿ ಎಂಟೈರ್ ಟೀಮ್ನ ಆ್ಯಸ್ ಎನ್ ಒಂದು ಟೀಮ್ ಥರ ನಮ್ಗೆ ಯಾವುದು ಅಬ್ಜೆಕ್ಷನ್ ಬರಲ್ಲ. ಸಾಕಷ್ಟು ಇತ್ತೀಚೆಗೆ ಸಾಕಷ್ಟು ನಾವು ಪ್ರೊಡಕ್ಷನ್ಗಳು ಅಟೆಂಡ್ ಮಾಡ್ತೀವಿ, ಆ ಪ್ರೊಡ್ಯೂ ಪ್ರೊಡ್ಯೂಸರ್ಸ್ ನಾವು ಅಟೆಂಡ್ ಮಾಡೋಕ್ಕಾಗಲ್ಲ, ಅವರೊಬ್ಬ ಕ್ಯಾಶಿಯರ್ ನಿಂತಿರೋರ್ನ ಅಟೆಂಡ್ ಮಾಡೋಕ್ಕಾಗಲ್ಲ, ಸಾಕಷ್ಟು ಸಮಸ್ಯೆಗಳು ನಮ್ಮಲ್ಲಿ ಅಟೆಂಡ್ ಮಾಡ್ತೀವಿ ನಾವು. ಅಂಥದ್ರಲ್ಲಿ ನಮ್ಗೆ ಅಲ್ಲಿನ ಒಂದು ಸ್ವತಂತ್ರನೇ ಬೇರೆ ರೀತಿ ಇತ್ತು. ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಸ್ಗಳು ಇರ್ಬೋದು, ಒಂದು ಲೊಕೇಶನ್ಸ್ ಇರ್ಬೋದು, ಒಂದು ಟಫ್ ಲೊಕೇಶನ್ಸ್ ಆ್ಯಕ್ಚುಲಿ ಇತ್ತೀಚೆಗೆ ನಾವು ಪರ್ಮಿಷನ್ಸ್ ತೊಗೊಳ್ಳೋದು ತುಂಬ ಕಷ್ಟ ಇದೆ. ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನೋ ಸರ್ಕಾರದವ್ರು ಏನೋ ಮಾಡಿಬಿಟ್ರು, ಬಟ್ ಪ್ರೊಡ್ಯೂಸರ್ಸ್ಗೆ ಎಷ್ಟು ತೊಂದರೆ ಆಗ್ತಾಯಿದೆ, ನಿರ್ಮಾಪಕರಿಗೆ, ಡೈರೆಕ್ಟರ್ಗಳಿಗೆ, ಒಬ್ಬ ಆರ್ಟಿಸ್ಟ್ಗಳಿಗೆ ಎಷ್ಟು ತೊಂದರೆ ಆಗ್ತಾಯಿದೆ ಅದರಿಂದ ಅನ್ನೋದು ಪ್ರತಿ ಪ್ರತ್ಯುತ್ತರವಾಗಿ ನಮ್ಮ ಚೇಂಬರ್ ಕಡೆಯಿಂದನೂ ನಾವು ಹೇಳ್ಬೇಕಾದ್ರೆ ಇದನ್ನು ಒಂದು ಸ್ವಲ್ಪ ಸಡಿಲ ಮಾಡಬೇಕಾಗುತ್ತೆ. ನಾವು ಫಾರೆಸ್ಟ್ ಪರ್ಮಿಷನ್ ಹಾಕ್ಬೇಕಂದ್ರೆ ಒಂದು ತಿಂಗಳು ಒಂದೂವರೆ ತಿಂಗಳು ಆಗ್ತಾಯಿದೆ. ಆರ್ಟಿಸ್ಟ್ ಡೇಟ್ಗಳು ನಮ್ಗೆ ಸಿಗೋದಿಲ್ಲ, ಟೆಕ್ನಿಷಿಯನ್ ಡೇಟ್ಗಳು ಸಿಗೋದಿಲ್ಲ. ಡೇವಿಡ್ ಸರ್ ಇದಕ್ಕೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಅಂತಂದ್ರೆ ಆ್ಯಕ್ಚುಲಿ ಪ್ರತಿ ಶೆಡ್ಯೂಲ್ಗೂ ಬಂದಾಗ ಇವ್ರ ಡೇಟ್ ಇಟ್ಕೊಂಡು ನಾವು ರಾಜ್ ಬಿ ಸರ್ನ ಕರ್ಕೊಂಡು ನಾವು ಒಂದು ಶೆಡ್ಯೂಲ್ ಮಾಡ್ತಾಯಿದ್ದೋ. Because of ನಮ್ಗೆ ಏನಾಗ್ತಿತ್ತು, ನಮಗೆ ಇಲ್ಲ ಇರೋ ಫ್ಯಾಕ್ಟ್ ಹೇಳ್ತಿದ್ದೀನಿ ನಾನು, ಏನು ರವಿ, ಆ ಥರದ್ದು ಸಮಸ್ಯೆಗಳು ಸಾಕಷ್ಟು ಆಯಿತು. ಯಾಕಂದರೆ ನಮ್ ನಮಗಿತ್ತು
ಬಿಸಿ ಕ್ಯಾಮ್ರಾಮನ್ ಅಲ್ವಾ, ಅದಕ್ಕೆ ಸರ್ ಕೇಡಿ ಮಾಡ್ತಾ ಇದ್ರು ಹೇಳಿ ಅದು.
ಇವ್ರ ಶೆಡ್ಯೂಲ್ಸ್ ನೋಡ್ಕೊಂಡು ನಾವು ಶೆಡ್ಯೂಲ್ ಮಾಡೋ ಥರದ್ದಾಯಿತು. ಯಾಕಂದರೆ ಒಂದು ವಿಷಯಕ್ಕೆ ಮೇಯ್ನ್ ವಿಷಯಕ್ಕೆ ಬರ್ಬೇಕಂದ್ರೆ ರಾಜ್ ಬಿ ಸರ್ ಕೂಡ ಅವ್ರು ಸಾಕಷ್ಟು ಅನುಭವ, ಅವ್ರು ಆ್ಯಕ್ಚುಲಿ ಪರಿಣಿತರು, ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಆಗಿ ಸಾಕಷ್ಟು ಒಂದು ಎರಡು ಮೂರು ಲ್ಯಾಂಗ್ವೇಜಸಲ್ಲಿ ಮಾಡಿ ಅವರು ರೆಕಗ್ನೈಸ್ ಆಗಿರೋಂಥ ಆರ್ಟಿಸ್ಟ್. ಇದಕ್ಕೆ ಬಂದಾಗ ಹೊಸ ಸ್ಟೂಡೆಂಟ್ ಥರನೇ ಇದ್ರು ಅವ್ರು. ನಮಗೆ ಹೊಸ ಡೈರೆಕ್ಟರ್ ಇದ್ದಾರೆ, ನಾನೊಂದು ಸ್ವಲ್ಪ ಏನೋ ಹೇಳ್ಕೊಡ್ಬೇಕು ಅವ್ರಿಗೆ, ಒಂದು ಅಡ್ವೈಸ್ ಒಂದು ವರ್ಡ್ ಕೂಡ ನಾನು ಅವ್ರ ಬಾಯಿಂದ ರವಿ ಡೈರೆಕ್ಟರ್ಗೆ ಹೇಳಿದ್ದು ನಾನು ಕೇಳ್ಪಡಲಿಲ್ಲ. ಬಟ್ ಅಂಥ ಒಂದು ಬಾಂಡಿಂಗ್ ಇಟ್ಕೊಂಡು ಬಂದರೆ, ಯಾಕಂದರೆ ಅವರು ಒಪ್ಪಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ವಿಲೀನ ಆಗ್ತಾರೆ ಅನ್ನೋದಕ್ಕೆ ನಾನು ಪ್ರಾಕ್ಟಿಕಲಾಗಿ ಈ ಸಿನಿಮಾದಲ್ಲಿ ನಾನು ನೋಡಿದೆ ಅವರಿಗೆ. ಪ್ರತಿಯೊಂದು ಫಾರೆಸ್ಟ್ ಆಗ್ಬೋದು, ಅನುಕೂಲ ಅನನುಕೂಲ ಸಾಕಷ್ಟು ಇದ್ದರೂ ಕೂಡ ನಮಗೆಲ್ಲ ಪ್ರಾವಿಷನ್ ಇತ್ತು. ಕೆಲವು ಕಡೆ ನಡ್ಕೊಂಡು ಹೋಗ್ಬೇಕಿತ್ತು, ಒಂದು ಐದಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಿತ್ತು. ಅಂಥದ್ರಲ್ಲಿ ಕೂಡ ಒಂದು ದಿವಸ ಕೂಡ ನಮ್ಗೆ ಬೇಜಾರಾಗ್ದಂಗೆ ಒಂದು ಅನ್ಯೋನ್ಯವಾಗಿ ಮಾಡಿಕೊಟ್ರು ಈ ಸಿನಿಮಾಗೆ ನಮ್ಗೆ. ಯಾಕಂದರೆ ನಮ್ಮ ಟೀಮು ಅಂತ ಬಂದಾಗ ಟೀಮ್ ಅವ್ರ ಸಹಕಾರ ಅನ್ನೋದು ನಿಮ್ಮದೇ ಬೇಕಾಗಿರೋದು ನಮಗೆ. ಯಾಕಂದರೆ ರವಿವರ್ಮ ಸರ್ ಒಬ್ರು ಗೆದ್ರೆ ಅವ್ರು ಇನ್ನೆಲ್ಲೂ ಹೋಗಲ್ಲ, ಇದೇ ಇಂಡಸ್ಟ್ರಿಯಲ್ಲೇ ಇಲ್ಲೇ ಸುತ್ತಾ ಇರ್ತಾರೆ.
ಇಲ್ಲೇ
ಅದು ನಮ್ಮಂಥವ್ರನ್ನೇ ಇಟ್ಕೊಂಡು ಒಂದು ಟೀಮ್ ಮಾಡ್ಬೇಕಂತ ಹೋಗಿದ್ದಾರೆ. ಅವ್ರ ಉದ್ದೇಶ ತುಂಬ ಇಷ್ಟ ಆಯಿತು. ನಾನು ಮೊದಲನೇ ಪತ್ರಿಕಾ ಸಂಪರ್ಕದಲ್ಲಿ ಮಾಡ್ಬೇಕಾದ್ರೂ ಕೂಡ ಮುಹೂರ್ತದಲ್ಲಿ ಕೂಡ ನಾನು ಇದನ್ನೇ ಹೇಳಿದ್ದೆ. ಅವರೊಬ್ಬ ಟೆಕ್ನಿಕಲ್ ಟೀಮ್ನೇ ನೋಡಿದ್ದಾರೆ. ಅವ್ರು ಹೇಳಿದ್ರಲ್ಲ, ಫಸ್ಟ್ ಬಂದಾಗ ಒಂದು ಸ್ಟಡಿ ಕ್ಯಾಮ್ ಅನ್ನೋ ಇರ್ಬೋದು, ಒಂದು ರಿಗ್ ಇರ್ಬೋದು, ಈ ಥರದ್ದು ಇವರಿಂದನೇ ನಮ್ಗೆ ಪರಿಚಯಗಳಾಗಿದ್ದು. ನಮ್ಗೇನೋ ಸ್ಪೆಷಲ್ ಅಯ್ಯೋ ರವಿವರ್ಮ ಅವ್ರನ್ನ ಹಾಕೊಂಡ್ರೆ ಅವ್ರು ಯಾವುದೋ ಬಾಂಬೆ ಹಾಕೊಂಡ್ಬಿಟ್ಟು ಇಲ್ಲ, ಇಲ್ಲೇ ಕ್ರಿಯೇಟ್ ಮಾಡಿದ್ರು, ಇಲ್ಲೇ ತಯಾರು ಮಾಡಿದ್ರು, ಇಲ್ಲೇ ಅದೇ ಥರನೇ ಒಂದು ಟೀಮನ್ನು ರೆಡಿ ಮಾಡಿದ್ರು. ಅನಿರುದ್ಧ ಅನ್ನೋನು ಒಂದು ಒಳ್ಳೆ ಆರ್ಟಿಸ್ಟಿಗೆ ಒಂದು ಎಸ್ಟಾಬ್ಲಿಷ್ಮೆಂಟಾಗಿ ಕಾಣೋದು ಅಂದರೆ ಈ ಸಿನಿಮಾದಲ್ಲಿ ಕಾಣ್ತಾರೆ. ಅವರು ಅಷ್ಟೇ ಡೆಡಿಕೇಶನ್ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಯಾಕಂದ್ರೆ ಎಲ್ಲಂದ್ರೆ ಅಲ್ಲಿ ರವಿವರ್ಮ ಸರ್ ಬಂದರೆ ಆ್ಯಕ್ಚುಲಿ ತುಂಬ ರಿಸ್ಕಿ ಅನ್ನೋದೇ ಗೊತ್ತು. ಆ ರಿಸ್ಕಿನೇ ಅವ್ರು ಚಾಲೆಂಜಾಗಿ ತೊಗೊಂಡ್ರು ಈ ಸಿನಿಮಾದಲ್ಲಿ. ಅದಕ್ಕೆ ಅದು ನಿಜವಾಗ್ಲೂ ಒಳ್ಳೇದಾಗುತ್ತೆ ಈ ಸಿನಿಮಾದಲ್ಲಿ. ನಾನು ಕೆಲವು ರಶಸ್ ರವಿ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಹೇಳ್ತೀನಿ. ಈ ಸಿನಿಮಾಗೆ ಮುಗಿಯೋವರೆಗೂ, ಕೊನೆ ಹಂತದವರೆಗೂ, ಏನು ಫೆಬ್ರವರಿ ಆರನೇ ತಾರೀಕು ಅಂತ ಒಂದು ಅನೌನ್ಸ್ಮೆಂಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಿಮ್ಮ ಸಹಕಾರ ಅನ್ನೋದು ಬೇಕು. ಕಲಾವಿದರಲ್ಲಿ ಸಿದ್ದು ಇರ್ಬೋದು, ನಮ್ಮ ಗೌತಮ್ ಇರ್ಬೋದು, ಸಾಕಷ್ಟು ಒಂದು ಟೀಮ್ ಹೇಳ್ತಾ ಹೋದರೆ ಅದು ಡೈರೆಕ್ಟರ್ ಹೇಳ್ದಂಗೆ ಒಂದು ಲೀಸ್ಟೇ ಇದೆ. ಅದಕ್ಕೊಂದು ಕಾಲ್ ಶೀಟ್ ಬೇಕು ಅಂತ ಹೇಳ್ತೀರಲ್ಲ, ನಮ್ಮ ಭಾಷೆಯಲ್ಲಿ ಒಂದು ಕಾಲ್ ಶೀಟ್ ಕೊಡ್ಬೇಕಾದ್ರೆ ಅದು ಪಾಠ ಕೊಡ್ಬೇಕಾಗುತ್ತೆ. ಆ ಪಾಠ ಕೊಡ್ಬೇಕು ನೋಡಿ ಇವತ್ತು.
ಸತ್ಯ ಇವಾಗ ಇವಾಗ ಸತ್ಯ ಅವ್ರು ಕೇಳ್ದಂಗೆ ಇದು ರವಿವರ್ಮನ್ ಸಿನಿಮಾ ಅಂತಂದ್ರಲ್ಲ, ರವಿವರ್ಮ ಸಿನಿಮಾ ಅನ್ನೋದ್ಕಿಂತ ಮುಖ್ಯವಾಗಿ ಇದರಲ್ಲಿ ಎಲ್ಲ ಟೆಕ್ನಿಷಿಯನ್ಸ್ ಸೇರಿದ್ದಾರೆ. ಇವಾಗ ರಾಜನ್ ಇರ್ಬೋದು, ಆನಂದ್ ಇರ್ಬೋದು, ಪ್ರತಿ ಒಬ್ಬೊಬ್ಬ ಮೇನ್ ಮೇನ್ ಟೆಕ್ನಿಷಿಯನ್ಸ್ ಇವಾಗ ಇಲ್ಲಿದ್ದಾರೆ. ನನ್ನ ಡೈರೆಕ್ಷನ್ ಟೀಮ್ ಬಂದ್ರಪ್ಪ, ಎಲ್ಲ ಡೈರೆಕ್ಷನ್ ಟೀಮ್ ಬಂದ್ರೆ ಇಲ್ಲಿ ಹಿಂದ್ಗಡೆ ಬನ್ನಿ ಬನ್ನಿ, ಎಲ್ಲ ಬನ್ನಿ.
ಬನ್ನಿ ಬನ್ನಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.